RCB versus Mumbai Indians WPL match number 9. ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಂಗೆ ನಾನ್ ಬಂದಿದ್ದೀನಿ ಮ್ಯಾಚ್ ನೋಡೋಣ ಅಂತ. ಇದು ನನ್ನ ಮೂರನೇ ಮ್ಯಾಚು. ಟಿಕೆಟ್ ಪ್ರೈಸ್ ಕೇಳಿದರೆ ಪಕ್ಕ ಶಾಕ್ ಆಗ್ತೀರಾ, ಕೇವಲ 100 ರೂಪಾಯಿ. ಬುಕ್ ಮೈ ಶೋ ಅಲ್ಲಿ ಮುಂಚೆ ಬುಕ್ ಮಾಡಿದ್ದೆ. ಬಿ ಸ್ಟ್ಯಾಂಡು ತಿಲಕ್ ಬಂದಿದ್ರು, ಹಾಗೇನೆ ಉಂಡಾಡಿ ಗುಂಡ ಅವರು ಕವಿತೆ ಕವನ ಎಲ್ಲ ಬರ್ಕೊಂಡ್ ಬಂದಿದ್ರು RCB ತಂಡದ ಮೇಲೆ. ನಮ್ಮ ಬಿ ಸ್ಟ್ಯಾಂಡ್ ಇಂದ ವ್ಯೂ ನೋಡಿ ಹೇಗಿದೆ ಅಂತ. ನಮ್ಮ ಆಟಗಾರ್ತಿಯರು ಇಲ್ಲೇ ಬೌಲಿಂಗ್ ಪ್ರಾಕ್ಟೀಸ್ ನ ಮಾಡ್ತಾ ಇದ್ರೆ. ನನ್ನ ಡಾರ್ಲಿಂಗ್ Perry ಅವರು ನನ್ನ ಹತ್ರನೇ ನಡ್ಕೊಂಡ್ ಬಂದು ಹಾಯ್ ಚೇತನ್ ಅಂತ ಕೈ ಮಾಡಿದ್ರು. ನಾನು ಕೂಡ ಹಾಯ್ Perry ಅಂತ ಹೇಳಿದೆ. Perry ಹೇಳಿದ್ರು, ನಾನು ಇಲ್ಲೇ ಪ್ರಾಕ್ಟೀಸ್ ಮಾಡ್ತೀನಿ ನಿನ್ ಮುಂದೆನೆ ಅಂತ. ನಾನು ಸರಿ ಮಾಡು ಅಂತ ಹೇಳಿದೆ. RCB ತಂಡ ಟಾಸ್ ನ ಸೋತು ಬ್ಯಾಟಿಂಗ್ ಮಾಡ್ತಿದೆ. ಎಲ್ಲಿಸ್ Perry ಅವರು ಇವತ್ತು ಆಡ್ತಾ ಇದ್ದಾರೆ. ಲಾಸ್ಟ್ ಮ್ಯಾಚ್ ಆಡಿಲ್ಲ, ಇವತ್ತು ಪಕ್ಕ ರೆಡಿ ಆಗಿದ್ದಾರೆ. ಡಾರ್ಲಿಂಗ್ ಮಂದಣ್ಣ ಹಾಗೂ ದೊಡಮ್ಮ ಬ್ಯಾಟ್ ತಗೊಂಬಂದ್ರು ಬ್ಯಾಟಿಂಗ್ ಆಡೋಣ ಅಂತ. ಆದರೆ ಪವರ್ ಪ್ಲೇ ಅಲ್ಲಿ ಕಳಪೆ ಪರ್ಫಾರ್ಮೆನ್ಸ್ ಕೊಟ್ರು. ಡಾರ್ಲಿಂಗ್ ಮಂದಣ್ಣ 9ಕ್ಕೆ ಔಟ್, ಸೋಫಿ ಡಿವೈನ್ಸ್ ಕೂಡ 9ಕ್ಕೆ ಔಟ್, ಮೇಘಣ ಕೂಡ ಬಂದಂತ ದಾರಿಗೆ ಹೋದ್ರು. ನನ್ನ ಡಾರ್ಲಿಂಗ್ Perry ಅವರು ಖತರ್ನಾಕ್ ಆದಂತ ಬ್ಯಾಟಿಂಗ್ ನ ಆಡಿದ್ರು. 5 ಚಟಪಟ ಬೌಂಡ್ರಿ ಕೂಡ ಹೊಡೆದ್ರು. ಅವರ ಬ್ಯಾಟಿಂಗ್ ಗೆ ನಾನಂತೂ ಫಿದಾ ಆಗೋದೆ. 50 ಹೊಡಿಬೇಕಾಗಿತ್ತು, ಆದ್ರೆ 44ಗೆ ನಿಂತ್ಕೊಂಡ್ಬಿಟ್ರು. ಪೆರಿಗೆ ಸಾಥ್ ಕೊಟ್ಟಿದ್ದು ಜಾರ್ಜಿಯಾ ವೇರಾಮ್ ಅವರು 27 ಹೊಡಿತಾರೆ. ಮುಂಬೈ ಇಂಡಿಯನ್ಸ್ಗೆ ಟಾರ್ಗೆಟ್ ಕೇವಲ 132. ಮುಂಬೈ ಇಂಡಿಯನ್ಸ್ ತಂಡ ಬ್ಯಾಟಿಂಗ್ ಆಡೋದಕ್ಕೆ ಬಂದ್ರು. ಪವರ್ ಪ್ಲೇ ಅಲ್ಲಿ ನಾಯಿ ಹೊಡೆದಂಗೆ ಹೊಡೆದ್ರು. ಮ್ಯಾಚು 15 ಓವರ್ಗೆ ಮುಗ್ದೋಯ್ತು. ಮುಂಬೈ ಇಂಡಿಯನ್ಸ್ ತಂಡ 133 ರನ್ಸ್ ನ ಹೊಡೆದು 7 ವಿಕೆಟ್ಸ್ ಇಂದ ಮುಂಬೈ ಇಂಡಿಯನ್ಸ್ ತಂಡ ಗೆದ್ದಿದೆ. ನಾವು ಗೆಲ್ಬೋದಾಗಿತ್ತು, ಆದ್ರೆ ಕಳಪೆ ಪರ್ಫಾರ್ಮೆನ್ಸ್ ಕೊಟ್ಟು ಸೋತೋಗಿದ್ದೀವಿ. ಇದರಿಂದ ಕಲಿಯೋದು ತುಂಬಾನೇ ಇದೆ. ಆಟದಲ್ಲಿ ಸೋಲು ಗೆಲುವು ಇದ್ದಿದ್ದೆ. ಜೈ RCB. ಮುಂದಿನ ಮ್ಯಾಚ್ ಪಕ್ಕಾ ಗೆದ್ದೇ ಗೆಲ್ತೀವಿ.